ಛೇ, ಹಾಳಾದ್ ಮುದುಕಿ ಯಾವಾಗ ನೋಡಿದ್ರು ಕೈಯ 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 ಅಂತಾನೆ ಇರುತ್ತೆ. ಮನೇಲಿ 5 ನಿಮಿಷ ನೆಮ್ಮದಿಯಾಗಿರೋಕ್ಕೂ ಬಿಡಲ್ಲ. ಆ ನನ್ನ ವಾರ್ಗಿತ್ತಿ ಅವಳಂತೂ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ರೂಮ್ ಬಿಟ್ಟು ಆಚೆಗೆ ಬರಲ್ಲ ಅಂತಾಳೆ ಮಾರೈತಿ. ಎಲ್ಲ ಕೆಲಸ ನಾನೇ ಮಾಡ್ಬೇಕು. ಯಾವಾಗ ನೋಡಿದ್ರು ರೂಮ್ ಬಾಗ್ಲು ಹಾಕೊಂಡೇ ಇರ್ತಾಳೆ. ಛೇ, ಏನ್ ಮಾಡ್ಲಿ ಅಂತಾನೆ ಗೊತ್ತಾಗ್ತಿಲ್ಲ. ಆ ನನ್ನ ಗಂಡನೋ ನನ್ನ ಮಾತೇ ಕೇಳಲ್ಲ ಅಂತಾನೆ. ನಮ್ದು ಅಂತ ಒಂದ್ ಸಪ್ರೇಟ್ ಆಗಿ ಮನೆ ಇದ್ದಿದ್ರೆ ಹೇಗಿರೋದು? ನನಗೇನೇನ್ ಬೇಕೋ ಹೇಗ್ ಬೇಕೋ ಹಾಗೆ ಇಟ್ಕೋತಾ ಇದ್ದೆ ಮನೇನ. ಏನೇನ್ ಬೇಕೋ ಎಲ್ಲ ತಗೊಬಂದು ಇಟ್ಕೋತಾ ಇದ್ದೆ. ರಾಣಿ ಇದ್ದಂಗೆ ಇರ್ತಿದ್ದೆ. ಇದೇನೋ ಒಳ್ಳೆ ಗುಲಾಮಿ ತರ ಆಗೋಗಿದ್ದೀನಿ.
ಅರೆ, ನಾನು ಸರೋಜಿ ಇಲ್ಲಿದ್ದಾಳಲ್ಲ. ಸರೋಜಿ ಇಲ್ಲೇನೇ ಮಾಡ್ತಿದ್ಯಾ? ನಾನು ಮನೇಲಿ ಎಲ್ಲಿ ಹೋದ್ಲು, ರೂಮಲ್ಲೂ ಇಲ್ವಲ್ಲ ಅನ್ಕೋತಾ ಇದ್ದೆ. ನೋಡಿದ್ರೆ ಆಚೆ ಬಂದು ನಿಂತಿದ್ಯಲ್ಲ. ಬಾ ಹೋಗೋಣ ಬಾ.
ಹೋಗ್ರಿ ಸುಮ್ನೆ, ನನ್ನ ಹಿಂದೆ ಯಾಕೆ ಬಂದ್ರಿ ನೀವು ಅಂತ. ಇಲ್ಲೂ ನೆಮ್ಮದಿಯಾಗಿರಕ್ ಬಿಡಲ್ವಾ? ಆ ಮನೇಲೂ ನೆಮ್ಮದಿಯಾಗಿರಕ್ ಬಿಡಲ್ಲ, ಇಲ್ಲೂ ಬಿಡಲ್ಲ.
ಸರೋಜಿ, ಏನಾಯ್ತು ಇವಾಗ? ಎಲ್ಲರೂ ಮಲಗಿರೋ ಟೈಮಲ್ಲಿ ಏನೇ ನಿಂದು? ಏನ್ ಅನ್ಕೋತಾರೆ ಅಕ್ಕಪಕ್ಕದವ್ರು ನೋಡಿದಾಗ? ನೋಡು, ಯಾರಾದ್ರೂ ಒಬ್ಬರಾದ್ರೂ ಬಾಗ್ಲು ತೆಗ್ದಿದಾರ? ಎಲ್ಲ ಮಲ್ಕೊಂಡಿದ್ದಾರೆ. 12 ಗಂಟೆ ಆಗಿದೆ, ಬಾರಿ ಹೋಗೋಣ.
ಇಲ್ಲ ರೀ, 12 ಅಲ್ಲ 3 ಗಂಟೆ ಆಗ್ಲಿ. ನನಗಿವತ್ತು ಬರೋದಕ್ಕೆ ಇಷ್ಟ ಇಲ್ಲ.
ಯಾಕೆ ಹೆಂಗಂತ್ಯ? ಏನಾಯ್ತು ಇವಾಗ?
ಅಲ್ಲ ರೀ, ನೋಡಿದ್ರ ನಿಮ್ಮಮ್ಮ ಏನ್ ಹೇಳಿದ್ರು ಅಂತ? ಅವಳಿದಾಳಲ್ಲ ನಿಮ್ ತಮ್ಮನ ಹೆಂಡತಿ, ಮನೆ ಭಾಗ ಬೇಕು ಅಂತ ಕೇಳಿದ್ಲಲ್ಲ, ಇದಕ್ಕೆಲ್ಲ ಕಾರಣ ನಾನಂತೆ.
ಏನು ಅಮ್ಮ ಹಂಗಂದ್ರ?
ಹೌದು ಮತ್ತೆ, ಫಸ್ಟ್ನೇ ಸೊಸೆ ನೆಟ್ಗಿದ್ದಿದ್ರೆ ಎರಡನೇ ಸೊಸೆ ಯಾಕೆ ಭಾಗ ಕೇಳ್ತಿದ್ಲು ಅಂತ ಅಂದ್ರು.
ಸರೋಜಿ, ಅಮ್ಮಂಗೆ ಗೊತ್ತಾಗಲ್ಲ ಕಣೆ. ಏ ಅಂದ್ರಲ್ಲಿ ಬಿಡಿ, ಇವಾಗ ಏನಾಯ್ತು ಅಂದ್ರೆ ಅನ್ಕೊಳ್ಳಿ, ನೀನು ಸುಮ್ಮನಿರು.
ಅದ್ ಹೆಂಗ್ರಿ ಸುಮ್ನಿರಕ್ಕಾಗತ್ತೆ? ನನ್ ಕೈಲಾಗೋದಿಲ್ಲ. ನೋಡ್ಕೊಂಡ್ರೆ ಮನೆ ಜವಾಬ್ದಾರಿ ತಗೊಂಡಿರೋದು ನಾನು, ನಾನ್ ಮಾತ್ರನೇ. ಎಲ್ಲಾರು ನಿಮ್ ನಿಮ್ ಮಾತ್ರ ನೋಡ್ಕೋತೀರಾ, ನಾನ್ ಮಾತ್ರ ಮನೆಯವ್ರದ್ದೆಲ್ಲರದು ನೋಡ್ಕೋಬೇಕು. ನೋಡಿ, ಇದೇ ಕೊನೆ. ನನಗೇನಾದ್ರೂ ಸುಮ್ ಸುಮ್ನೆ ಕೆದಿಕೊಂಡು ಬಂದ್ರು ಅಂದ್ರೆ ನಾನ್ ಸುಮ್ನಿರೋದಿಲ್ಲ ನೋಡಿ.
ಏನೇ ಮಾಡೋಕ್ಕಾಗುತ್ತೆ ಸರೋಜಿ, ನಾನು ಏನು ಮಾಡಲಿ ಹೇಳು?
ಏನ್ ಮಾಡ್ತೀರಾ ಅಂದ್ರೆ ಹೀಗ್ ಮಾಡಿ, ಆದಷ್ಟು ಬೇಗ ನಾವೊಂದು ಚೆನ್ನಾಗಿರೋ ಮನೆ ತಗೋಬೇಕು ಈ ಹಳ್ಳಿಲಿ. ತಗೊಳಕ್ಕಾಗಿಲ್ಲ ಅಂದ್ರೂ ಮನೆನಾದ್ರೂ ಕಟ್ಸ್ಕೊಡಿ.
ಸರೋಜಿ, ಈಗಿನ ಪರಿಸ್ಥಿತಿ ನಿನಗೆ ಗೊತ್ತಿದೆ, ಎಲ್ಲಿದೆ ಹೇಳು ದುಡ್ಡು?
ಯಾವಾಗ ನೋಡಿದ್ರು ಇದನ್ನೇ ಹೇಳ್ತಿರ್ತೀರಾ, ದುಡ್ಡಿಲ್ಲ ದುಡ್ಡಿಲ್ಲ ಅಂತ. ದುಡ್ದಿದ್ದೆಲ್ಲ ಏನ್ರಿ ಮಾಡ್ತೀರಾ? ನನ್ನ ಕೈಲಂತೂ ಕೊಡಲ್ಲ.
ಸರೋಜಿ, ನಾನು ಸ್ವಲ್ಪ ಕೆಲಸಗಳಿರುತ್ತೆ, ನಂದು ಖರ್ಚುಗಳಂತ ಇರ್ತಾವಲ್ಲ.
ಎಲ್ಲರೂ ಹಂಗೆ ಮಾಡ್ತಾ ಕುತ್ಕೊಂಡ್ರೆ ಯಾರು ಉದ್ಧಾರ ಆಗೋದಿಲ್ಲ. ದುಡ್ದಿದ್ದೆಲ್ಲ ಖಾಲಿ ಮಾಡ್ಬಿಡ್ಬೇಕಾ? ಅದೇ ನನಗಾದ್ರೂ ತಂದ್ಕೊಟ್ರೆ ಅಷ್ಟೋ ಇಷ್ಟೋ ಕೂಡಿಡ್ತೀನಿ ನಾನು. ಅದು ಮಾಡೋದಿಲ್ಲ. ಎಲ್ಲರೂ ಮನೆಗಳನ್ನ ಕಟ್ಕೋತಾರೆ ನೋಡಿ. ಆ ಕಾವ್ಯಕ್ಕೂ ನೋಡಿ, ಗಂಡನ ಮನೆಗೆ ಬಂದು ಸುಮಾರು ಒಂದ್ 5-6 ತಿಂಗಳಾಗಿರ್ಬೋದು. ಆಗ್ಲೇ ರಾಮಣ್ಣ ಮನೆ ಕಟ್ಸ್ಬೇಕಂತ ಓಡಾಡ್ತಿದ್ದಾರೆ. ನೀವು ಇದ್ದೀರಾ, ಇರೋ ಮನೇಲೂ ಭಾಗ ಮಾಡೋಣ ಅಂತ ಅಂದ್ರೆ 3 ಭಾಗ ಆಗ್ಬೇಕು. ಅದು ಅಲ್ಲದೆ ನಿಮ್ ತಂಗಿ ಬೇರೆ, ಅವಳಿಗೇನಾದ್ರು ಭಾಗ ಈಗ ಕೊಟ್ರೆ ನಾನ್ ಸುಮ್ಮನಿರೋದಿಲ್ಲ ನೋಡಿ.
ಸರಿ ಬಿಡು, ಅವಳಿಗೇನು ಕೊಡೋದಿಲ್ಲ, ಅವಳೇನು ಕೇಳಿಲ್ಲ.
ಇವಾಗ ಹಿಂಗ ಅಂತೀರಾ, ಆಮೇಲೆ ಕೇಳಿದ್ಲು ಹಾಗೆ ಹೀಗೆ ಕೊಡ್ಲೇಬೇಕು ಅಂತ ಹೋಗ್ಬಿಡ್ತೀರಾ. ಇರೋದ್ ಇಷ್ಟೆಷ್ಟು ಮನೇಲಿ 3 ಭಾಗ ಬೇರೆ ಆಗ್ಬೇಕು. ಆ ನಿನ್ ತಮ್ಮನೋ ಕುಡ್ದು ಎಲ್ಲಿ ಬಿದ್ದಿರ್ತಾನೋ ಗೊತ್ತಿಲ್ಲ, ಅವನಿಗೆ ಬೇರೆ ಏನಕ್ಕೆ ಕೊಡ್ಬೇಕೋ ಭಾಗನ.
ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್.
ಅಬ್ಬಬ್ಬಬ್ಬ, ಹಳಾದವನು ಬಂದ ನೋಡಿ ಬಂದ.
ಒಂದು ಪೆಗ್ಗಿನ ಕತೆ ಇದು, ಅದರ ಒಳಗಿನ ವ್ಯತೆ ಇದು. ಅದಕ್ಕೆ
ಅಯ್ಯೋ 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 ಅಯ್ಯೋ, ಏನು ಬಂದಿದೆ ನಿನಗೆ? ರಾತ್ರಿ 12 ಗಂಟೆಲಿ ಈ ತರ ಕುಡ್ಕೊಂಡು ತೂರಾಡ್ಕೊಂಡು ಬರ್ತೀಯಲ್ಲ, ಅಕ್ಕಪಕ್ಕದವ್ರು ಏನ್ ಅನ್ಕೋತಾರೆ? ನನ್ ಮಾನ ಮರ್ಯಾದೆ ಏನೋ ಆಗ್ಬೇಕು. ತುತು ತುತು ತುತು, ಸ್ನಾನ ಮಾಡಿ ಅದು ಎಷ್ಟು ದಿನ ಆಯ್ತು, ಎಷ್ಟು ಗಬ್ಬು ವಾಸನೆ ಬರ್ತಿದೆ ಗೊತ್ತಾ ನಿನ್ನ ಹತ್ರ? ಏನ್ ಬಂದಿದ್ಯೋ ನಿನಗೆ?
ಅದಕ್ಕೆ ಏನು ಅದಕ್ಕೆ ನಿನ್ನೆ ತಾನೇ ಸ್ನಾನ ಮಾಡಿದ್ದೆ ನಾನು, ಹಿಂಗಂತಿರಲ್ಲ. ಪ್ರತಿದಿನ ಸ್ನಾನ ಮಾಡೋಕ್ಕೆ ನಾನೇನು ಗಲೀಜು ಅನ್ಕೊಂಡಿದ್ಯಾ, ಮೋರಿ ಅನ್ಕೊಂಡಿದ್ದೀರಾ? ಕೈಲಿ ತಿಕ್ಕಿ ತಿಕ್ಕಿ ತೊಳೆಯೋಕ್ಕೆ ಹೋಗಿ ಅತ್ಗೆ.
ಇನ್ನೇನು ನೀನ್ ಮೋರಿ ಅಲ್ದೆ ಇನ್ನೇನು? ಹಾ, ನಿಮ್ಮಮ್ಮ ನೋಡಿದ್ರೆ ನಿನ್ಗೊಂದು ಮದುವೆ ಮಾಡ್ಬೇಕು ಅಂತ ಅಂತಾರೆ, ನೀನ್ ನೋಡಿದ್ರೆ ನೀನ್ ಕುಡ್ಕೊಂಡು ತೂರಾಡ್ಕೊಂಡು ಬರ್ತೀಯ. ಯಾವಾಗ ಎಲ್ಲಿ ಬಿದ್ದಿರ್ತೀಯೋ, ಎಲ್ಲಿ ಯಾವ ರಸ್ತೆಲಿ ಬಿದ್ದಿರ್ತೀಯೋ, ಯಾವ ಮೋರಿಲಿ ಒದ್ದಾಡ್ತಿರ್ತೀಯೋ ನಮ್ಗೆ ಗೊತ್ತಿಲ್ಲ. ಇನ್ನು ನಿನಗೆ ಮದುವೆ ಮಾಡಿದ್ರೆ ಮುಗೀತು. ಆ ನನ್ನ ತಾಯಿ ಎಲ್ಲಿದ್ದಾಳೋ ಏನೋ ನಿನ್ನ ಮದುವೆ ಮಾಡ್ಕೊಳ್ಳೋಳು. ಪುಣ್ಯಾತ್ ಗಿತ್ತಿ, ಬೇಗ ಬಂದು ಕಟ್ಕೊಳ್ಳೋಣ ಕಟ್ಕೊಳ್ಳಲ್ಲ.
ಅದಕ್ಕೆ ಮದುವೆನಾ? ಅದಕ್ಕೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಂತ ಇದ್ದೀನಿ. ಹುಡುಗಿ ನೋಡೋಕ್ಕೆ ತುಂಬ ಸುಂದರವಾಗಿರಬೇಕು, ಆಮೇಲೆ ಮನೆ ಕೆಲಸ ಎಲ್ಲ ಚೆನ್ನಾಗಿ ಮಾಡಬೇಕು, ಮತ್ತು ನಾನು ಏನೇನು ಕೇಳ್ತೀನೋ ಎಲ್ಲ ಮಾಡಾಕಬೇಕು. ಆಮೇಲೆ ನಾನು ಕುಡ್ಕೊಂಡು ಮನೆಗೆ ಬರ್ತೀನಲ್ಲ ರಾತ್ರಿ ಹೊತ್ತು ಲೇಟ್ ಆದಾಗ, ಆಗ ನನಗೋಸ್ಕರ ಕಾಯ್ತಾ ಇರಬೇಕು, ಊಟ ಮಾಡದೆ ಕಾಯ್ತಿರ್ಬೇಕು. ಆಮೇಲೆ ಬಂದ ತಕ್ಷಣ ಕೈ ಕಾಲೆಲ್ಲ ಮಸಾಜ್ ಮಾಡಬೇಕು. ಅದಕ್ಕೆ ಅಂಥ ಹುಡುಗಿ ಇದ್ರೆ ನೋಡಿ ನಾನು ಖಂಡಿತವಾಗ್ಲೂ ಮದುವೆ ಮಾಡ್ಕೋತೀನಿ.
ರೀ ನೋಡಿ ನೋಡಿ ಅವನನ್ನ ಹೇಗೆಲ್ಲ ಮಾತಾಡ್ತಿದ್ದಾನೆ ಅಂತ.
ಏ ಬಾಲ, ಏನಕ್ಕೆ ಹಿಂಗೆ ಮಾತಾಡ್ತೀಯಾ? ಅದಕ್ಕೆ ಹತ್ರ ಹೀಗೇನೇನೋ ಮಾತಾಡೋದು ನೀನು? ಹಾ, ಮರ್ಯಾದೆ ಬೇಡ ನಿನಗೆ?
ಅಯ್ಯೋ ರಾಜಣ್ಣ, ಸುಮ್ಮನಿರೋಣ. ಏನು ಇವಾಗ ಅಂಥದ್ದು ಮಾತಾಡಿದೆ? ಮದುವೆ ಮಾಡ್ಬೇಕಂತ ಅಂದ್ಕೊಂಡಿರೋದು ನೀವಲ್ವಾ? ಮದುವೆ ಮಾಡ್ಕೋಬೇಕಂದ್ರೆ ಇಷ್ಟೆಲ್ಲ ಕ್ವಾಲಿಟಿ ಇದ್ದರೆ ನಾನು ಮದುವೆ ಮಾಡ್ಕೋತೀನಪ್ಪ, ಇಲ್ಲ ಅಂದರೆ ಏನು ಪ್ರಯೋಜನ ಮದುವೆ ಮಾಡಿಕೊಂಡು? ಹೇಳೋಣ ನೀನು, ಈಗಿನ ಕಾಲದಲ್ಲಿ ಹುಡುಗಿರು ನಾವು ಹೇಳ್ದಂಗೆ ಕೇಳೋದೇ ಇಲ್ಲಪ್ಪ. ಅದಕ್ಕೇ ಒಂಚೂರು ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ನನಗೂ ಒಳ್ಳೆಯದು, ಆಮೇಲೆ ಅತ್ತಿಗೆಗೂ ಒಳ್ಳೆಯದು.
ಮುಚ್ಚು ಬಾಯಿ, ನೀನು ಒಳ್ಳೇದಂತೆ ಒಳ್ಳೇದು. ನಡಿ ಮನೆಗೆ, ಅಮ್ಮ ಕಾಯ್ತಿದ್ದಾರಂತೆ ಗೊತ್ತಾಗಲ್ವಾ ನಿನಗೆ?
ಅಣ್ಣ, ನಾನು ಬೇಗ ಬರ್ಬೇಕಂತಾನೆ ಇದ್ದಣ್ಣ. ನಾನು ಹೋಗ್ತೀನಿ ಅಂದ್ರೂ ಹಾಳಾದ ಆ ಬಾರ್ ಅಂಗಡಿ ಬಿಡ್ತಾ ಇಲ್ಲ ನನ್ನನ್ನು. ಇರು ಇರು ಇಲ್ಲೇ ಕೂತ್ಕೋ, ನಂಗೆ ಬೇಜಾರಾಗುತ್ತೆ ಅಂತ ಬಾಟ್ಲುಗಳೆಲ್ಲ ಬೇಡ್ಕೋತವೆ.
ಅಯ್ಯೋ ಅಯ್ಯೋ ಅಯ್ಯೋ, ಕಿತ್ತದವನೇ, ಬಾಟ್ಲುಗಳು ಬಿಡ್ಕೋತವಂತೆ ಬಾಟ್ಲುಗಳು. ರೀ, ಇವ್ನಿಗೇನಾರು ಇನ್ನೊಂದ್ಸತಿ ನೀವೇನಾರು ದುಡ್ಡು ಕೊಟ್ರೆ ನಾನ್ ಸುಮ್ಮನಿರೋದಿಲ್ಲ.
ನಾನೆಲ್ಲ ಕೊಡ್ತೀನಿ, ಅಮ್ಮ ಕೊಡೋದು.
ಅದೇ ಮತ್ತೀಗ ಹೀಗೆ ಹೀಗೆ ಅತ್ತೆ ಮುದ್ದು ಮಾಡಿ ಮುದ್ದು ಮಾಡಿ ಹಾಳು ಮಾಡಿರೋದು. ಅಲ್ಲ, ನಮಗೇನಾದ್ರು ಮಾಡಿದಾರ ಅತ್ತೆ? ಇಲ್ಲ. ಮನೆಗೇನಾದ್ರು ತಂದು ಕೊಡ್ತಾರ? ಅದು ಇಲ್ಲ. ತಗೊಂಡೋಗಿ ತಗೊಂಡೋಗಿ ಇವ್ನಿಗೆ ಕೊಡ್ತಾರೆ, ಇನ್ನು ಕುಡ್ದು ಕುಡ್ದು ಹಾಳಾಗ್ಲಿ ಅಂತ. ನೀವು ಹಾಗೇನೆ, ನೀವಿನ್ನೇ ನನ್ ಕೈಲಿ ಕೊಡೋದಿಲ್ಲ. ಇದೊಂದಿಲ್ಲ ನೋಡಿ ನಿಮ್ಗೆ ಕೆಟ್ಟ ಅಭ್ಯಾಸ, ಕುಡ್ತಾ. ಅದು ಇದ್ದಿದ್ರೆ ನಾನು ಇಷ್ಟೊತ್ತಿಗೆ ನನ್ನ ತವ್ರ ಮನೆಗೆ ಹೋಗಿರ್ತಾ ಇದ್ದೆ.
ಸರೋಜಿ, ಇವಾಗ ನನ್ನ ತಲೆ ಕೆಡಿಸ್ಬೇಡ, ಸುಮ್ಮನೆ ಇದ್ಬಿಡು ನೀನು.
ಏನ್ ಸುಮ್ಮನೆ ಬಿಡ್ಬೇಕು? ಕೇಳೋದು ತಪ್ಪ ನಿಮ್ಮನ್ನ? ಅದೆಲ್ಲ ನನಗೆ ಗೊತ್ತಿಲ್ಲ ರೀ. ಆದಷ್ಟು ಬೇಗ ನನಗೆ ಸಪ್ರೇಟಾಗಿ ಮನೆ ಬೇಕಷ್ಟೇ. ಕಾವೇಕ ಹೇಗಿರ್ತಾರೋ ನಾನು ಹಾಗೆ ಇರಬೇಕು.
ಸರೋಜಿ, ನನ್ನ ಹತ್ರ ದುಡ್ಡಿಲ್ಲ, ನೀನು ಸುಮ್ಮನಿರು.
ನನಗೆ ಅವೆಲ್ಲ ಗೊತ್ತಿಲ್ಲ, ಯಾವಾಗ ನೋಡಿ ಇದನ್ನ ಹೇಳ್ತಿರ್ತೀರಾ ನೀವು.
ಅಯ್ಯೋ, ಇವ್ರಿಗೇನಾಯಿತು? ಛೇ, ಇವ್ರ ಗೋಳಾಟ ನೋಡೋಕ್ಕಾಗಲ್ಲಪ್ಪ. ನಾನು ಹೋಗ್ತೀನಿ, ಹೊಟ್ಟೆ ತುಂಬಿದೆ, ಹೋಗಿ ಮಲ್ಕೊಳ್ಳೋಣ.
ನೋಡು, ನನ್ನ ತಲೆ ತಿನ್ಬೇಡ.
ಅಯ್ಯೋ, ನಾನೇ ನಿಮ್ ತಲೆ ತಿಂತಿದ್ದೀನಿ, ಇರೋದನ್ನ ಹೇಳ್ತಾ ಇದ್ದೀನಿ, ಬೆಳೆಯೋ ದಾರಿ ತೋರಿಸ್ತಾ ಇದ್ದೀನಿ, ಬೆಳೀರಿ ಅಂತ. ಅದನ್ ಬಿಟ್ಟು ಇಂಥ ತಮ್ಮನ ಜೊತೆಗೆ ನನ್ನ ಕೈಲಿರೋದಕ್ಕಾಗೋದಿಲ್ಲ. ನಾಳೆ ದಿನ ಇದೆಲ್ಲ ಗೊತ್ತಾದ್ರೆ ನನ್ನ ಮರ್ಯಾದೆ ಇರುತ್ತಾ?
ಏನ್ ಇವಳು ಸೀಮೆಗಿಲ್ದಿರೋ ಮರ್ಯಾದೆ ನಿಂದು?
ಹೀಗೆಲ್ಲ ಮಾತಾಡ್ಬಿಡಿ ನೋಡಿ, ಸೀಮೆಗಿಲ್ದಿರೋ ಪಾಮೆಗಿಲ್ದಿರೋ ಅಂತ. ಮರ್ಯಾದೆ ಹೆಸರು ಕುಟುಂಬ ನಮ್ದು.
ನೋಡಿದ್ದೀನಿ ಬಿಡು.
ಏನ್ ನೋಡಿದೀನಿ ಬಿಡು ಅಂತೀರಾ? ನಾನು ನೋಡಿದ್ದೀನಿ ನಿಮ್ಮದು.
ಛೇ, ನನ್ಗೆ ಇದೇ ಆಗೋಯ್ತು. ಏನೋ ಕರಿಯನ ಹೆಂಡತಿ ಹೊರಗಡೆ ಇದ್ದಾಳೆ ಅಂತ ಬಂದ್ರೆ ಇದೇ ಆಯ್ತು ನಿಂದು. ಏನಾದ್ರೂ ಮಾಡ್ಕೋ, ಯಾವಾಗಾದ್ರೂ ಬಾ, ನಾನು ಹೋಗ್ತೀನಿ.
ಗೊತ್ತು ಬಿಡ್ರಿ, ಗೊತ್ತು ನಿಮ್ ಬುದ್ಧಿನ ಏನು ಅಂತ ನನಗೆ. ನೀವು ಇದನ್ನೇ ಕಾಯ್ದಿರ್ತೀರಲ್ವಾ, ಏನಾದ್ರೂ ಮಾಡ್ಕೊಳ್ಳಿ, ನನಗೂ ಗೊತ್ತು ಏನು ಮಾಡ್ಬೇಕು ಅಂತ.